ಹಲೋ ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮುಂದೆ ಬರುವಂತಹ KPSCಯ PDO ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಯಾರ್ಯಾರು ಬರೀತಿದ್ದಾರೆ ಅವರಿಗೆಲ್ಲ ಸಂಬಂಧಪಟ್ಟಂಗೆ ಈ ವಿಡಿಯೋ ಆಗಿರುತ್ತೆ. ಇದೇ ಮೊದಲನೇ ಬಾರಿಗೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೀತಿದ್ರೆ ನಿಮಗೆ ಈ ವಿಡಿಯೋ ತುಂಬ ಅನುಕೂಲ ಆಗುತ್ತೆ. ಸೊ ಇಲ್ಲಿ ನಾನು 2023ರಲ್ಲಿ ನಡೆದಿರುವಂತಹ ಕಡ್ಡಾಯ ಕನ್ನಡ ಹಾಗೂ 2022ರಲ್ಲಿ ಅದರಿಂದ ನಡೆದಿರ್ತಕ್ಕಂಥ ರೀಸೆಂಟ್ ಆಗಿರೋ 4 ಪೇಪರ್ಗಳನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬೋದು. ಅಥವಾ KPSCಯ ವೆಬ್ಸೈಟ್ಗೆ ಹೋದರೆ ಕ್ವಶನ್ ಪೇಪರ್ ಸೆಕ್ಷನಲ್ಲಿ ಕಡ್ಡಾಯ ಕನ್ನಡ ಅಂತ ನಿಮಗೆ ಪೇಪರ್ ಸಿಗುತ್ತೆ, ಅಲ್ಲೂ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬೋದು. ಹಾಗೆ ನಮ್ಮ PDO group 49 ರೂಪಾಯಿಗಳ ಪೇಯ್ಡ್ ಗ್ರೂಪ್ ಇರುತ್ತೆ. ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಪೇಮೆಂಟನ್ನು ಮಾಡಿ ನೀವು ಆ ಗ್ರೂಪು ಕೂಡ ಸೇರ್ಕೋಬೋದು. ಅಲ್ಲಿ ಇನ್ನಿತರ ಸಂಪೂರ್ಣವಾದ PDF ನೋಟ್ಸ್ಗಳು, ಈ ಒಂದು ಪರೀಕ್ಷೆಗೆ ಬೇಕಾದ ಎಲ್ಲ PDF ನೋಟ್ಸ್ಗಳನ್ನು, ಎಸ್ಪೆಷಲಿ ಪೇಪರ್ 1 ಪೇಪರ್ 2ಗೆ ಸಂಬಂಧಪಟ್ಟ ನೋಟ್ಸ್ಗಳನ್ನು ಕೂಡ ಅವೈಲೇಬಲ್ ಮಾಡಿಕೊಟ್ಟಿದ್ದೀವಿ. ಕನ್ನಡ ಭಾಷೆಯಲ್ಲಿ ತಯಾರಿ ನಡೆಸ್ತಕ್ಕಂಥವರೆಲ್ಲ ಹೋಗಿ ಜಾಯ್ನ್ ಆಗ್ಬೋದು. ಕೇವಲ 49 ರೂಪಾಯಿಗೆ ನಿಮಗೆ ಗ್ರೂಪಲ್ಲಿ ಎಲ್ಲ ಆಪ್ಷನ್ಗಳು ಅವೈಲೇಬಲ್ ಇರುತ್ತೆ. ಸೊ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯನ್ನು ಬರೀತಿರ್ತಕ್ಕಂಥ ಅಭ್ಯರ್ಥಿಗಳು ಪ್ರಶ್ನೆ ಪತ್ರಿಕೆ ಪ್ಯಾಟ್ರನ್ಗಳು ಗೊತ್ತಿಲ್ಲ ಅಂದರೆ ಈ ರೀತಿಯಾಗಿರ್ತವೆ, ನೋಡ್ಕೋಬೋದು. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 12 ಪ್ರಶ್ನೆಗಳಿರ್ತವೆ. ಎಲ್ಲ ಪ್ರಶ್ನೆಗಳು ಕಡ್ಡಾಯವಾಗಿರ್ತವೆ. ಈ ರೀತಿ ಮಾಹಿತಿಗಳನ್ನು ನಿಮಗೆ ಅಲ್ಲಿ ಕೊಡ್ತಾ ಹೋಗ್ತಾರೆ. ಸೊ ಮೊದಲನೇದು ಏನಿರುತ್ತೆ, ಸೆಕ್ಷನ್ ಎ ಅಲ್ಲಿ 25 ಅಂಕಗಳಿಗೆ ಮೊದಲನೇ ಪ್ರಶ್ನೆ, ಒಂದು 300 ಪದಗಳು ಮೀರದಂತೆ ಒಂದು ಪ್ರಬಂಧವನ್ನು ಬರಿಬೇಕು. ವಿಷಯಗಳು ರ್ಯಾಂಡಮ್ ಆಗಿರ್ತವೆ. ನಾನು ಈ 4 PDFಗಳಲ್ಲೂ ಯಾವ ವಿಷಯಗಳನ್ನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ನಿಮಗೆ ಜನರಲಾಗಿ ಗೊತ್ತಿರ್ತಕ್ಕಂಥ ವಿಷಯ ಇರುತ್ತೆ, ನೀವು ಬರೆಯುವಂಥ ಕೌಶಲ್ಯವನ್ನು ಹೊಂದಿದರೆ ಆರಾಮಾಗಿ ಪ್ರಬಂಧವನ್ನು ಬರ್ಕೋಬೋದು. ಇಲ್ಲಿ 2023ರಲ್ಲಿ ನಡೆದಂಥ ಈ ಪರೀಕ್ಷೆಯಲ್ಲಿ ರೈತರ ಸಮಸ್ಯೆಗಳು ಅನ್ನೋ ಒಂದು ಟಾಪಿಕ್ ಮೇಲೆ 300 ಪದಗಳು ಮೀರದಂತೆ ನೀವು ಪ್ರಬಂಧವನ್ನು ಬರಿಬೇಕು. ಅದಕ್ಕೆ ಅವರು ಜಾಗವನ್ನು ಕೂಡ ಕೊಟ್ಟಿರ್ತಾರೆ, ಕ್ವಶನ್ ಪೇಪರಲ್ಲೇ ಆನ್ಸರನ್ನು ಕೂಡ ಕೊಟ್ಟಿರ್ತಾರೆ ರೀತಿ. ಸೊ ಪದಗಳನ್ನು ನೋಡ್ಕೋಬೇಕಾಗತ್ತೆ, ಲಿಮಿಟೇಷನ್ಸ್ ಇದೆ, 300 ಪದಗಳು ಮೀರದಂತೆ ಹೋಗಬೇಕು. ಹಾಗಾಗಿ ಸ್ವಲ್ಪ ಅದ್ರ ಬಗ್ಗೆ ಐಡಿಯಾಸ್ ಇರಬೇಕಾಗತ್ತೆ, ಬರಿಬೇಕಾದ್ರೆ ಸ್ವಲ್ಪ ವರ್ಡ್ಸ್ಗಳ ಬಗ್ಗೆ ಗಮನ ಇರಲಿ. ಹಾಗೂ ತೂಕವಾದಂತಹ ಅರ್ಥಪೂರ್ಣವಾದಂಥ ವಾಕ್ಯಗಳನ್ನು ಬರೆದ್ರೆ ಹೆಚ್ಚು ಅಂಕಗಳು ಸಿಗ್ತಾ ಹೋಗ್ತವೆ. ಇನ್ನು ಎರಡನೇ ಪ್ರಶ್ನೆ 25 ಅಂಕಗಳಿಗೆ ಏನು ಕೊಡ್ತಾರೆ ಅಂದರೆ ಗದ್ಯ ಭಾಗವನ್ನು ಕೊಡ್ತಾರೆ. ಈ ಕೆಳಗಿನ ಗದ್ಯ ಭಾಗವನ್ನು ಗಮನವಿಟ್ಟು ಓದಿಕೊಂಡು ಕೊನೆಯಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೀರಿ ಅಂತ ನಿಮಗೊಂದು ಪ್ಯಾಸೇಜನ್ನು ಕೊಡ್ತಾರೆ. ಗದ್ಯ ಭಾಗ ಒಂದು ಐತಿಹಾಸಿಕ ಹಿನ್ನೆಲೆ ಇರ್ಬೋದು, ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ಒಂದು ಸಂಪೂರ್ಣವಾದ ಲೇಖನವನ್ನು ಕೊಡ್ತಾರೆ. ಒಂದು ಕತೆ ಇರ್ಬೋದು, ನಾಟಕ ಇರ್ಬೋದು, ಯಾವುದನ್ನು ಬೇಕಾದ್ರೂ ಕೊಡ್ಬೋದು. ಈ ರೀತಿ ಸಂಪೂರ್ಣವಾಗಿ ಕೊಟ್ಟ ಮೇಲೆ 5 ಪ್ರಶ್ನೆಗಳನ್ನು ನಿಮಗೆ ಕೊಡ್ತಾರೆ. ಪ್ರತಿ ಪ್ರಶ್ನೆಗೆ 5 ಅಂಕಗಳಿರ್ತವೆ. ಮೇಲೆ ಗದ್ಯ ಭಾಗವನ್ನು ಓದ್ಕೊಂಡು ಅಲ್ಲಿ ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಾಗತ್ತೆ. ಸೊ ಇಲ್ಲಿ ಗದ್ಯ ಭಾಗವನ್ನು ಸಂಪೂರ್ಣವಾಗಿ ಓದ್ಕೊಂಡ್ರೆ ಇಲ್ಲಿ ಇರುವಂತಹ ಉತ್ತರವನ್ನೇ ನೀವು ಇಲ್ಲಿ ಬರಿಬೇಕು ಅಷ್ಟೇ. ಜಾಸ್ತಿ ಏನು ಇಲ್ಲಿ ಶ್ರಮ ಪಡೋ ಅವಶ್ಯಕತೆ ಇರೋದಿಲ್ಲ. 5 ಪ್ರಶ್ನೆಗಳಿರ್ತವೆ, 5 ಪ್ರಶ್ನೆಗಳಿಗೆ 5 ಉತ್ತರಗಳನ್ನು ಬರೆದ್ಬಿಡಿ. ಇಲ್ಲಿ ಪ್ಯಾರಾಗ್ರಾಫನ್ನು ಕೊಟ್ಟಿರ್ತಾರೆ, ಹೆಚ್ಚೆತ್ತವಾಗಿ ಸ್ಪೇಸನ್ನು ಕೊಟ್ಟಿರ್ತಾರೆ, ಅಷ್ಟನ್ನು ಬರೆಯೋ ಅವಶ್ಯಕತೆ ಇಲ್ಲ. ಎಷ್ಟು ಸರಿಯಾದಂಥ ಉತ್ತರ ಅಂತ ನಿಮ್ಗೆ ಅನ್ಸುತ್ತೋ ಅಷ್ಟನ್ನಲ್ಲಿ ಬರೆದ್ರೆ ಸಾಕಾಗತ್ತೆ.
ಸೊ ಇಲ್ಲಿಗೆ 25 + 25 50 ಅಂಕಗಳು ಸಂಪೂರ್ಣವಾಗಿ ಮುಗೀತದೆ. ಅದಾದಮೇಲೆ ಮೂರನೇದು ಪ್ರಿಸೈಸ್ ರೈಟಿಂಗ್ ಅಂತ. ಪ್ರಿಸೈಸ್ ರೈಟಿಂಗ್ ಅಥವಾ ಸಂಕ್ಷಿಪ್ತ ಲೇಖನ ಅಂತ ಕರಿತೀವಿ. ಇಲ್ಲಿ ಕೂಡ ನಿಮಗೊಂದು ಡೀಟೇಲ್ ಆಗಿರೋ ಒಂದು ಗದ್ಯ ಭಾಗವನ್ನು ಕೊಡ್ತಾರೆ. ಇಲ್ಲಿ ನೀವೇನು ಮಾಡಬೇಕಾಗತ್ತೆ ಅಂದರೆ ಪದಗಳ ಮಿತಿ ಇರೋದಿಲ್ಲ, ಅವ್ರು ಕೊಟ್ಟಾಗ ಪದಗಳ ಮಿತಿ ಇರೋದಿಲ್ಲ, ಯಥೇಚ್ಛವಾಗಿರ್ತದೆ. ಇಲ್ಲಿ 100 ಶಬ್ದಗಳು ಮೀರದಂತೆ ಈ ಒಂದು ಗದ್ಯ ಭಾಗವನ್ನು ಸರಳೀಕರಣ ಮಾಡಿ ಬರೀಬೇಕು. ಅಂದರೆ ಸ್ಟೋರಿ ಲಾಂಗ್ ಇರುತ್ತೆ, ಅವ್ರು ಕೊಟ್ಟಾಗ ಡೀಟೇಲಾಗಿ ಕೊಟ್ಟಿರ್ತಾರೆ. ಇದನ್ನು ಅರ್ಥ ಮಾಡಿಕೊಂಡು ಆದಷ್ಟು ಚಿಕ್ಕದಾಗಿ 100 ಪದಗಳು ಮೀರದಂತೆ ಅವರೇ ಕೊಟ್ಟಿರ್ತಾರೆ, ಸುಮಾರು 100 ಶಬ್ದಗಳು ಮೀರದಂತೆ ಕೆಳಗಿನ ಗದ್ಯ ಭಾಗದ ಸಾರವನ್ನು ಬರೀರಿ. ಸೊ ಈ ಸ್ಟೋರಿನ ಅರ್ಥ ಮಾಡಿಕೊಂಡು ಅದರ ಸಾರಾಂಶವನ್ನು ಬಹಳ ಸರಳವಾದ ಭಾಷೆಗಳಲ್ಲಿ ಕಡಿಮೆ ಶಬ್ದಗಳಲ್ಲಿ ಬರಿಬೇಕಾಗತ್ತೆ. ಅದಕ್ಕೊಂದು ಶೀರ್ಷಿಕೆಯನ್ನು ಕೂಡ ನೀವೇ ಕೊಡಬೇಕಾಗತ್ತೆ. ಮೇಲೆ ಇದನ್ನು ಸಂಪೂರ್ಣ ಹೋದ್ಮೇಲೆ ಅದನ್ನು ಸಿಂಪ್ಲಿಫೈ ಮಾಡಿಕೊಂಡು ಕಥೆನ, ಗದ್ಯ ಭಾಗವನ್ನು ಅದಕ್ಕೊಂದು ಅರ್ಥಪೂರ್ಣವಾದಂಥ ಶೀರ್ಷಿಕೆ ಟೈಟಲ್ನ ಕೊಡಬೇಕು. ಅದಾದಮೇಲೆ ಈ ಶಬ್ದಗಳನ್ನು ನೋಡಿಕೊಂಡು 100 ಶಬ್ದಗಳು ಮೀರದಂತೆ ಇಲ್ಲಿ ಬಳಸಿ ಕೊನೆಗೆ ಎಷ್ಟು ಶಬ್ದಗಳನ್ನ ಬಳಸಿದ್ರೆ ಅನ್ನೋದನ್ನು ಕೂಡ ಬರಿಬೇಕಾಗತ್ತೆ. ಇದಕ್ಕೆ ನಿಮಗೆ ಒಟ್ಟಾರೆಯಾಗಿ 25 ಅಂಕಗಳನ್ನು ಅವರು ನಿಗದಿಪಡಿಸಿರ್ತಾರೆ. ನೆಕ್ಸ್ಟ್ ಈ ಥರ ತುಂಬ ಸ್ಪೇಸ್ ಇರುತ್ತೆ, ಆದರೆ 100 ಶಬ್ದಗಳು ಮೀರಿ ಬರೆಯೋಕ್ಕೆ ಹೋಗ್ಬೇಡಿ. ನಾಲ್ಕನೇ ಪ್ರಶ್ನೆ ನೋಡಿ, ಕೆಳಗಿನ ಗದ್ಯ ಭಾಗ ಇಂಗ್ಲೀಷಲ್ಲಿ ಕೊಟ್ಟಿದ್ದಾರೆ, ಕನ್ನಡಕ್ಕೆ ಭಾಷಾಂತರ ಮಾಡಬೇಕು. ಇದನ್ನು ಸಂಪೂರ್ಣವಾಗಿ ಓದ್ಕೊಂಡು ಆದಷ್ಟು ಯಾವುದೇ ತಪ್ಪುಗಳು ಎರರ್ಗಳಿಲ್ದೇ ನೀವು ಇದನ್ನು ಕನ್ನಡಕ್ಕೆ ಭಾಷಾಂತರಿಸಬೇಕು, ಟ್ರಾನ್ಸ್ಲೇಟ್ ಮಾಡಬೇಕು. ಇದಕ್ಕೆ 25 ಅಂಕಗಳನ್ನು ಅವರು ಕೊಡ್ತಾರೆ. ನಾಲ್ಕನೇ ಪ್ರಶ್ನೆ ಈ ರೀತಿ ಇರುತ್ತೆ, ಇದಕ್ಕೆ ಸ್ಪೇಸನ್ನು ಈ ರೀತಿ ಕೊಟ್ಟಿರ್ತಾರೆ. ಇನ್ನು ಮುಂದೆ ನೋಡಿ, ಇಷ್ಟೊಂದು ಸ್ಪೇಸ್ ಇರುತ್ತೆ, ಇಷ್ಟು ಅವಶ್ಯಕತೆ ಇರೋದಿಲ್ಲ, ಆದರೆ ನೀವು ನೋಡ್ಕೋಬೇಕಾಗತ್ತೆ. ಎಷ್ಟು ನಿಮ್ಗೆ ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ಬರೀರಿ, ಹೆಚ್ಚು ಜಾಗ ಇದೆ ಅಂತ ಹೆಚ್ಚು ಬರೆಯೋಕ್ಕೆ ಹೋಗ್ಬೇಡಿ. ಐದನೇ ಪ್ರಶ್ನೆ ಪತ್ರಲೇಖನ. ಅವರೇ ಫಾರ್ಮ್ಯಾಟನ್ನು ಕೊಡ್ತಾರೆ, ನೇಮ್ ಏನು ಬರಿಬೇಕು, ಅಡ್ರೆಸ್ ಏನು ಬರಿಬೇಕು ಎಲ್ಲ ಅವರೇ ಕೊಟ್ಟಿರ್ತಾರೆ. ಯಾರಿಗೆ ಬರಿಬೇಕು ಅನ್ನೋ ಲೆಟರ್ ರೈಟಿಂಗನ್ನು ಅವ್ರು ಕೊಟ್ಟಿರ್ತಾರೆ. ಉದಾಹರಣೆಗೆ ಇಲ್ಲಿ ನಿಮ್ಮನ್ನು ನೀವು XXX ಎಂದು YYY ಬಡಾವಣೆಯಲ್ಲಿ ZZZ ಸ್ಥಳದಲ್ಲಿ ವಾಸಿಸುವುದಾಗಿ ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿರುವ ವಿದ್ಯುತ್ ಶಕ್ತಿಯ ಸಮಸ್ಯೆಯನ್ನು ಕುರಿತು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತಕರು ವಿದ್ಯುತ್ ಸರಬರಾಜು ನಿಗಮ ಬೆಂಗಳೂರಿಗೆ ಪತ್ರ ಬರಿಬೇಕು. ಈ ರೀತಿ ಒಂದು ಲೆಟರ್ ರೈಟಿಂಗ್ ಇರುತ್ತೆ. ಇದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಲೆಟರ್ ರೈಟಿಂಗ್ಸ್ನ ನೋಡ್ಕೊಂಡು ಹೋಗಿ ಯಾವುದ್ರ ಮೇಲೆ ಬೇಕಾದ್ರೂ ಕ್ವಶನನ್ನು ಕೇಳ್ಬೋದು. ರಸ್ತೆ ಸರಿಪಡಿಸಿ ಅನ್ನೋ ಒಂದು ಕ್ವಶನನ್ನು ಕೇಳ್ಬೋದು, ಪತ್ರ ಬರೀರಿ ಅಂತ ಕೇಳ್ಬೋದು, ಸ್ನೇಹಿತರ ಪತ್ರ ಬರೀರಿ ಅಂತ ಕೇಳ್ಬೋದು. ಸೊ ಇಲ್ಲಿ ಸಾಮಾನ್ಯವಾಗಿ ಲೆಟರ್ ರೈಟಿಂಗ್ ಬಂದುಬಿಟ್ಟು ವಿದ್ಯುತ್ ನಿಲಯ ಅಥವಾ ರಸ್ತೆ ಇರ್ಬೋದು, ಬಸ್ ವ್ಯವಸ್ಥೆ ಇರ್ಬೋದು, ರಸ್ತೆ ವ್ಯವಸ್ಥೆ ಇರ್ಬೋದು, ಇಂಥದ್ರ ಮೇಲೆ ಪ್ರಶ್ನೆಗಳನ್ನು ಜಾಸ್ತಿ ಕೇಳ್ತಾರೆ.
ಕಾಲ್ಪನಿಕವಾಗಿ ನೀಡಿರುವ ಮೇಲಿನ ಹೆಸರನ್ನಷ್ಟೇ ಬಳಸಿ ಪತ್ರ ಬರಿಬೇಕು. ನೋಡಿ, ಇಲ್ಲಿ ಅವ್ರು ಏನು ಕೊಟ್ಟಿರ್ತಾರೆ, ಫ್ರಮ್ ಅಡ್ರೆಸ್ ಟು ಅಡ್ರೆಸ್ ಇರುತ್ತಲ್ಲ, ಇಂದ ಗೆ ಅನ್ನೋ ಅಡ್ರೆಸ್ಸು, ಅಲ್ಲಿ ಕಾಲ್ಪನಿಕವಾಗಿ ನೀಡಿರುವಂಥ ಹೆಸರು. ಈಗ ಉದಾಹರಣೆಗೆ ನಿಮ್ಮನ್ನು XXX ಅಂತ ಹೇಳಿದ್ದಾರೆ. ನೀವು ಲೆಟರ್ ಬರಿಬೇಕಾದ್ರೆ ನಿಮ್ಮ ಹೆಸರು, ನಿಮ್ಮ ಊರ ಅಡ್ರೆಸ್ಸನ್ನೆಲ್ಲ ಬರೆಯೋಕ್ಕೆ ಹೋಗಬಾರ್ದು. ಅವರು ಕೊಟ್ಟಿರ್ತಕ್ಕಂಥ ಹೆಸರು XXX, Y ಬಡಾವಣೆ ಯಾವುದು YYY, Z ಯಾವುದು ಸ್ಥಳ ZZZ, ಇದನ್ನೇ ಬಳಸಬೇಕು. ತಮ್ಮ ಒರಿಜಿನಲ್ ಹೆಸರನ್ನು ಬಳಸಬಾರ್ದು ಅಂತ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಈ ಪತ್ರಲೇಖನಕ್ಕೆ 10 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಮುಂದಿನ ಪ್ರಶ್ನೆ ನೆಕ್ಸ್ಟು, ಈ ಕೆಳಗಿನ ಗಾದೆಗಳಿಗೆ ಅರ್ಥ ಸ್ವಾರಸ್ಯವನ್ನು ವಿವರಿಸಿ ಅಂತ ನಿಮಗೆ ಗಾದೆಗಳನ್ನು ಕೊಡ್ತಾರೆ. ಕುಳಿತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು. ಇದನ್ನು ಸರಳೀಕೃತವಾಗಿ ಈ ಗಾದೆ ಏನನ್ನ ಹೇಳುತ್ತೆ, ಯಾವ ಅರ್ಥದಲ್ಲಿ ಈ ಗಾದೆನ ಬಳಸ್ತಾರೆ, ಯಾವ ಸಂದರ್ಭದಲ್ಲಿ ಈ ಗಾದೆನ ಬಳಸ್ತಾರೆ ಅಂತ ಬರಿಬೇಕಾಗತ್ತೆ. ಒಟ್ಟು 5 ಪ್ರಶ್ನೆಗಳು ನಿಮಗೆ 10 ಅಂಕಗಳಿರ್ತವೆ. ಸಾರಿ, 2 ಪ್ರಶ್ನೆಗಳು 5 ಅಂಕ ಒಂದು ಗಾದೆಗೆ, ಒಟ್ಟು 10 ಅಂಕ. 2 ಗಾದೆಗಳಿರ್ತವೆ. 2 ಗಾದೆಗಳ ಅರ್ಥ ಸ್ವಾರಸ್ಯವನ್ನು ಬರೆದ್ರೆ ನಿಮಗೆ 10 ಅಂಕ. ಮೊದಲನೇ ಗಾದೆ ಕುಳಿತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು. ಎರಡನೇ ಗಾದೆ ದೇಶ ಸುತ್ತು ಕೋಶ ಓದು. ಇನ್ನು ನುಡಿಗಟ್ಟುಗಳಿವೆ. ನುಡಿಗಟ್ಟುಗಳು ಒಟ್ಟು 2 ಇರ್ತವೆ, 3 3 ಅಂಕ ಒಂದೊಂದಕ್ಕೆ 6 ಅಂಕಗಳು. ಮೊರೆ ಹೋಗು, ಈ ನುಡಿಗಟ್ಟಿನ ಅರ್ಥವನ್ನು ಬಳಸಬೇಕು. ಮೊದಲನೇದಾಗಿ ಅರ್ಥ ಬರಿಬೇಕು, ಮೊರೆ ಹೋಗು ಅಂದ್ರೆ ಏನು ಅನ್ನೋದ್ರ ಅರ್ಥ ಬರಿಬೇಕು. ಅದಾದಮೇಲೆ ಸ್ವಂತ ವಾಕ್ಯದಲ್ಲಿ ನೀವು ಅದನ್ನು ಬಳಸಬೇಕು, ನಿಮ್ಮದೇ ಸ್ವಂತ ವಾಕ್ಯದಲ್ಲಿ ಬಳಸಬೇಕು. ಅದನ್ನೇ ಕೊಟ್ಟಿದ್ದಾರೆ. ಈ ಕೆಳಗಿನ ನುಡಿಗಟ್ಟುಗಳ ಅರ್ಥವನ್ನು ವಿವರಿಸಿ ಹಾಗೂ ನಿಮ್ಮ ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ. ಅರ್ಥ ವಿವರಣೆ ಬರೆದಾಗ 1 ಅಂಕ ಸಿಗುತ್ತೆ, ನಿಮ್ಮ ಸ್ವಂತ ವಾಕ್ಯದಲ್ಲಿ ಆ ಪದವನ್ನು ಬಳಸಿದಾಗ 2 ಅಂಕ, ಒಟ್ಟು 3 ಅಂಕಗಳನ್ನು ಅವರು ಕೊಡ್ತಾರೆ. ಎರಡನೇದು ನೋಡಿ, ಕಾಲಿಗೆ ಬುದ್ಧಿ ಹೇಳು ಅಂತ. ನೆಕ್ಸ್ಟ್ 8ನೇ ಕ್ವಶನ್ ನೋಡೋಣ. ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ, ಒಂದು ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರಿಬೇಕು. ಕನ್ನಡದ ಮೊದಲ ಶಾಸನ ಯಾವುದು? ಕನ್ನಡದ ಮೊದಲ ಶಾಸನ ಡ್ಯಾಶ್. ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಈ ರೀತಿ ಉತ್ತರವನ್ನು ಒಂದು ವಾಕ್ಯದಲ್ಲಿ ಬರಿಬೇಕು, ಒಂದು ಪದದಲ್ಲಿ ಬರೆಯೋಕ್ಕೆ ಹೋಗ್ಬೇಡಿ. ಹರಿಹರನು ಬರೆದ ಕಾವ್ಯದ ಹೆಸರೇನು? ಹರಿಹರನು ಬರೆದ ಕಾವ್ಯದ ಹೆಸರು ಡ್ಯಾಶ್. ಏನು ಕಾವ್ಯದ ಹೆಸರಿರುತ್ತೋ ಅದನ್ನು ಬರೀರಿ. ಅಕ್ಕ ಮಹಾದೇವಿಯವರ ಅಂಕಿತನಾಮ. ಅಕ್ಕ ಮಹಾದೇವಿಯವರ ಅಂಕಿತನಾಮ ಇದು ಯಾವುದಿರುತ್ತೆ ಅದನ್ನು ಬರೀರಿ. ದಾರಾ ಬೇಂದ್ರೆಯವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ? ಈ ರೀತಿ ಅವ್ರು ಏನು ಮೆನ್ಷನ್ ಮಾಡಿದ್ದಾರೆ, ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ, ಒಂದೊಂದು ಪದದಲ್ಲಿ ಉತ್ತರಿಸಿ ಅಂತ ಕೊಟ್ಟಿಲ್ಲ. ಹಾಗಾಗಿ ಒಂದೊಂದು ವಾಕ್ಯದಲ್ಲಿ ಉತ್ತರ ಕೊಡೋ ಪ್ರಯತ್ನವನ್ನು ಮಾಡಿ. 4 ಅಂಕಗಳು ಇದಕ್ಕೆ ನಿಮಗೆ ನಿಗದಿಪಡಿಸುತ್ತಾರೆ.
ನೆಕ್ಸ್ಟು ಒಂದೊಂದು ಅಂಕಗಳ ತತ್ಸಮ ತದ್ಭವಗಳನ್ನು ಕೇಳಿದ್ದಾರೆ. 5 ಪ್ರಶ್ನೆಗಳಿರ್ತವೆ ಒಟ್ಟು. ವಿದ್ಯೆ, ತ್ಯಾಗ, ಬ್ರಹ್ಮ, ಯಾತ್ರೆ, ಸಹಸ್ರ. ಇವಾಗೆಲ್ಲ ಒಂದೊಂದು ಅಂಕ. ತತ್ಸಮ ರೂಪ ಇದ್ದರೆ ತದ್ಭವ ರೂಪ ಬರೀರಿ, ತದ್ಭವ ರೂಪ ಇದ್ದರೆ ತತ್ಸಮ ರೂಪ ಬರೀರಿ. ಈ ಕೆಳಗಿನವುಗಳನ್ನು ಬಿಡಿಸಿ ಬರೆಯಿರಿ. ಮತ್ತು 5 ಪ್ರಶ್ನೆಗಳು, 5 ಅಂಕಗಳು, ಒಂದೊಂದು ಅಂಕ. ಇಲ್ಲಿ ಪದಗಳನ್ನು ಒಂದು ಪದವನ್ನು ಕೊಟ್ಟಿರ್ತಾರೆ, ಅದನ್ನು ಬಿಡಿಸಿ ಬರಿಬೇಕು ಅಷ್ಟೆ. ಉದಾಹರಣೆಗೆ ಇಲ್ಲಿ ಅಲ್ಲಿಗೊಯ್ಯೋದೆ, ಬೆಟ್ಟದಾವರೆ, ಕೆಂಡಗಣ್ಣು. ಬೆಟ್ಟದಾವರೆ ಅಂದರೆ ಬೆಟ್ಟ ಪ್ಲಸ್ ತಾವರೆ, ಕೆಂಡಗಣ್ಣು ಅಂದರೆ ಕೆಂಪಾದ ಪ್ಲಸ್ ಕಣ್ಣು. ಈ ರೀತಿಯಾಗಿ ಬಿಡಿಸಿ ಬರಿಬೇಕಾಗತ್ತೆ. ಶಿವಾಸನ, ಶಿವನ ಆಸನ, ಈ ರೀತಿಯಾಗಿ ಬಿಡಿಸಿ ಬರಿಬೇಕಾಗತ್ತೆ. ಮುಂಬಾಗಿಲು. ನೆಕ್ಸ್ಟು ಅರ್ಥವನ್ನು ಬರಿಬೇಕು. ಇದು ಕೂಡ ಒಂದೊಂದು ಅಂಕದ 5 ಪ್ರಶ್ನೆಗಳು. ಸಂಕುಲ, ರವ, ಕಡಲು, ವದನ, ದಕ್ಷತೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ನೀವು ಇಲ್ಲಿ ಒಂದೊಂದು ಪದಕ್ಕೂ ಅರ್ಥವನ್ನು ಬರೆದ್ರೆ ಸಾಕು, ಒಂದೊಂದು ಅಂಕಗಳು ಸಿಗ್ತಾ ಹೋಗ್ತವೆ. ಇನ್ನು ಕೊನೆಯದಾಗಿ ವಿರುದ್ಧಾರ್ಥಕ ಪದಗಳು. ಇದು ಕೂಡ ಒಂದೊಂದು ಅಂಕಗಳ 5 ಪ್ರಶ್ನೆಗಳಿರ್ತವೆ. ಉನ್ನತಿ, ಪುರಾತನ, ಉತ್ಸಾಹ, ವೀರ, ಪ್ರಕ್ಷುಭ ಇಷ್ಟುಗಳನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಕೋಬೋದು ನೀವು. ಇದಕ್ಕೆ 5 ಅಂಕ. ವಿರುದ್ಧಾರ್ಥಕ ಪದಗಳಿಗೆ 5 ಅಂಕ ಸಿಗುತ್ತೆ, ಸಮಾನಾರ್ಥಕ ಪದಗಳಿಗೆ 5 ಅಂಕ, ಬಿಡಿಸಿ ಬರೆಯುವುದಕ್ಕೆ 5 ಅಂಕಗಳು, ತತ್ಸಮ ತದ್ಭವಗಳಿಗೆ 5 ಅಂಕಗಳು, ಒಟ್ಟು 20 ಅಂಕಗಳಾಯಿತು. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯೋದಕ್ಕೆ 4 ಅಂಕ, 24 ಅಂಕ. ನುಡಿಗಟ್ಟುಗಳ ಅರ್ಥ ಮತ್ತು ವಿವರಣೆ ಬರೆಯೋದಕ್ಕೆ 6 ಅಂಕ, ಒಟ್ಟು 30 ಅಂಕಗಳಾಗ್ತವೆ. ಇಲ್ಲಿ ಅರ್ಥ ಸ್ವಾರಸ್ಯ, ಗಾದೆಗೆ ಅರ್ಥ ಸ್ವಾರಸ್ಯ ಬರೋದಕ್ಕೆ 10 ಅಂಕ, 40 ಅಂಕಗಳಾಗ್ತವೆ. ಇನ್ನುಳಿದಂತೆ ನಿಮಗೆ ಲೆಟರ್ ರೈಟಿಂಗ್ ಒಂದು 10 ಅಂಕ ಕೊಟ್ಟರೆ 50 ಅಂಕಗಳಾಗ್ತವೆ. ಸೊ ಮೇಲ್ಗಡೆಯಿಂದ ನೀವು ನೋಡ್ಕೊಂಡು ಬಂದರೆ ನಿಮ್ಗೆ ಯಾವುದು ಕಂಫರ್ಟ್ ಅನಿಸುತ್ತೋ ಅದನ್ನು ಬರ್ಕೋಬೋದು. ಏಕೆಂದರೆ ನೀವು ಕನಿಷ್ಠ ಅಂಕಗಳನ್ನು ಪಡ್ಕೊಂಡ್ರೆ ಇಲ್ಲಿ ಪಾಸ್ ಆಗ್ಬೋದಾಗಿರುತ್ತೆ. 150 ಅಂಕಗಳ ಒಂದು ಪರೀಕ್ಷೆ, ಕನಿಷ್ಠ ಮಾರ್ಕ್ಸ್ಗಳನ್ನು ಪಡ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ಸ್ಕೋರ್ ಮಾಡೋರು ಸ್ಕೋರ್ ಮಾಡ್ಬೋದು. ಸಾಮಾನ್ಯವಾಗಿ ಕನ್ನಡ ಭಾಷಾ ಪರೀಕ್ಷೆ ಅಂದರೆ ಎಲ್ಲರೂ ಎಲ್ಲವನ್ನು ಅಟೆಂಡ್ ಮಾಡ್ತಾರೆ, ಹಾಗಾಗಿ ಈಸಿಯಾಗಿ ಪಾಸ್ ಆಗ್ತೀರಾ. ಈ ಒಂದು ಆಪ್ಷನ್ಗಳನ್ನು ನೋಡ್ಕೊಳ್ಳಿ. ಮೇಲ್ಗಡೆಯಿಂದ ಆನ್ಸರ್ ಮಾಡೋದಕ್ಕೆ ಕಷ್ಟ ಆದಂಥ ಸಂದರ್ಭದಲ್ಲಿ ಇವುಗಳನ್ನು ಸ್ಪಷ್ಟವಾಗಿ ಉತ್ತರವನ್ನು ಬರೆಯುವ ಪ್ರಯತ್ನವನ್ನು ಮಾಡಿ. ಇದನ್ನು ಹೊರತುಪಡಿಸಿ ನೀವು ಪ್ರಾರಂಭದ ಟ್ರಾನ್ಸ್ಲೇಷನ್ ಇರ್ಬೋದು, ಪ್ರಿಸೈಸ್ ರೈಟಿಂಗ್ ಇರ್ಬೋದು, ಪ್ರಬಂಧ ಬರೆಯೋದು, ಇದನ್ನೆಲ್ಲ ಮಾಡಿದ್ರೆ ಇನ್ನೂ ತುಂಬ ಸುಲಭವಾಗಿ ಅಂಕಗಳು ಬರ್ತಾ ಹೋಗ್ತವೆ. ಈ ಪತ್ರಿಕೆಯ ಅಂಕಗಳು ನಿಮಗೆ PDO main ಪತ್ರಿಕೆಗೆ ಅರ್ಹತೆಯನ್ನು ಏನು ಪಡ್ಕೊಳ್ಳೋದಿಲ್ಲ. ಇವು ಜಸ್ಟ್ ನೀವು ಕಡ್ಡಾಯ ಕನ್ನಡ ಪರೀಕ್ಷೆಯದು ಒಂದು ಸರ್ಟಿಫಿಕೇಟ್ ಸಿಗುತ್ತೆ, ಅದನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೊಂಡ್ರೆ ಮುಂದೆ ಕಡ್ಡಾಯ ಕನ್ನಡ ಪರೀಕ್ಷೆ KPSC ನಡೆಸುವಂಥ ಯಾವುದೇ ಪರೀಕ್ಷೆಯನ್ನು ಬರಿಬೇಕಾದ್ರೆ ಕಡ್ಡಾಯ ಕನ್ನಡವನ್ನು ಬರೆಯೋ ಅವಶ್ಯಕತೆ ಬೀಳೋದಿಲ್ಲ. ಜೊತೆಗೆ ಇದು ಕ್ವಾಲಿಫೈಯಿಂಗ್ ಇನ್ ನೇಚರ್ ಆಗಿರುತ್ತೆ. ಮಿನಿಮಮ್ ಅಂಕಗಳನ್ನು ಪಡ್ಕೊಂಡ್ರೆ ಸಾಕಾಗುತ್ತೆ, ಹೆಚ್ಚು ಅಂಕಗಳನ್ನು ಪಡೆಯುವ ಅವಶ್ಯಕತೆ ಕೂಡ ಇರೋದಿಲ್ಲ. ಸೊ ಹೆಚ್ಚು ಅಂಕಗಳನ್ನು ಪಡ್ಕೊಂಡ್ರೂ ಕೂಡ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಈ ರೀತಿಯಾಗಿ ಇದನ್ನು ಸ್ವಲ್ಪ ನೋಡ್ಕೊಂಡಿರಿ. ಇಲ್ಲಿ 4 ಪ್ರಶ್ನೆ ಪತ್ರಿಕೆಗಳನ್ನು ನಾನು ಮೆನ್ಷನ್ ಮಾಡಿದ್ದೀನಿ, ಅವುಗಳನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಡೌನ್ಲೋಡ್ ಕೂಡ ಮಾಡಿಕೊಂಡು ನೋಡ್ಕೋಬೋದು. ಟೆಲಿಗ್ರಾಮಲ್ಲಿ ಕೂಡ ಅವೈಲೇಬಲ್ ಇದೆ.
ಮತ್ತೊಂದು ಪೇಪರ್ನಲ್ಲಿ ನಾನೀಗ ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಹೋಗ್ತೀನಿ. ಪ್ರಬಂಧಗಳು ಅಂತ ಕೇಳಿಬಿಟ್ಟು ಸಮಯದ ಬೆಲೆ ಅಂತ ಕೊಟ್ಟಿದ್ದಾರೆ, ಇದರ ಮೇಲೆ ಒಂದು ಪ್ರಬಂಧವನ್ನು ಬರಿಬೇಕು. ಅದಾದಮೇಲೆ ಮತ್ತೆ ನಿಮಗೆ ಹೇಳಿದಿರಂಗೆ ಒಂದು ಗದ್ಯ ಭಾಗವನ್ನು ಕೊಟ್ಟಿದ್ದಾರೆ, ಅದ್ರ ಮೇಲೆ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಆನ್ಸರನ್ನು ಬರಿಬೇಕು ಈ ರೀತಿಯಾಗಿ. ತದನಂತರ ಪ್ರಿಸೈಸ್ ರೈಟಿಂಗ್ ಕೊಟ್ಟಿದ್ದಾರೆ, ಸೇಮ್ 25. ಇವು ಮೂರನ್ನು ಬರೆದ್ರೆ 75 ಅಂಕಗಳು ಬಂದ್ಬಿಡುತ್ತೆ ನಿಮಗೆ. ಇನ್ನು ಟ್ರಾನ್ಸ್ಲೇಷನ್ ಬರೆದ್ರೆ 100 ಅಂಕಗಳಾಗುತ್ತೆ. ಓಕೆ, ಟ್ರಾನ್ಸ್ಲೇಷನ್ ಈ ರೀತಿಯಾಗಿದೆ. ಸೊ ಡಿಸ್ಕ್ರಿಪ್ಷನ್ ಇರುತ್ತೆ, ಡೌನ್ಲೋಡ್ ಮಾಡಿಕೊಂಡು ಒಂದು ಸಲ ನೀವು ನೀಟಾಗಿ ನೋಡಿಕೊಂಡು ಅದನ್ನು ಆನ್ಸರ್ ಮಾಡೋ ಪ್ರಯತ್ನವನ್ನು ಮಾಡಿ, ನಿಮಗೆ ಈಸಿಯಾಗಿ ಆನ್ಸರ್ಸು ಸಿಗ್ತಾ ಹೋಗುತ್ತೆ. ಇದಿಷ್ಟು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಈ ದಿನಾಂಕ 7/12/2024ರಂದು ಬರೆಯುವಂಥ ಅಭ್ಯರ್ಥಿಗಳಿಗೆ ಅನುಕೂಲ ಆಗುತ್ತೆ. ಆಲ್ರೆಡಿ ಎಕ್ಸಾಮ್ನ ಬರೆದಿರ್ತಕ್ಕಂಥವ್ರು ಅವ್ರಿಗೆ ಗೊತ್ತಿರುತ್ತೆ ಯಾವ ರೀತಿ ಇರುತ್ತೆ ಅಂತ. ಮೊದಲನೇ ಸಲ ಎಕ್ಸಾಮ್ ಬರೆಯೋರಿಗೆ ಒಂದಿಷ್ಟು ಗೊತ್ತಾಗಲಿ ಅಂತ ಹೇಳಿ ಇಲ್ಲಿ ಮಾಹಿತಿಗಳನ್ನು ಕೊಡಲಾಗಿದೆ. ಸೊ PDFನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ಡೌನ್ಲೋಡ್ ಮಾಡ್ಕೊಳ್ಳೋ ವಿಧಾನ ಗೊತ್ತಾಗಲಿಲ್ಲ ಅಂದರೆ KPSC ವೆಬ್ಸೈಟ್ಗೆ ಹೋಗಿ ಪ್ರಶ್ನೆ ಪತ್ರಿಕೆಗಳು ಅನ್ನೋ ಆಯ್ಕೆ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಕಡ್ಡಾಯ ಕನ್ನಡ ಪತ್ರಿಕೆದು ನಿಮಗೆ 4 ಕ್ವಶನ್ ಪೇಪರ್ಸನ್ನು ಆ್ಯಡ್ ಮಾಡಿದ್ದಾರೆ. ನೀವು ಅಲ್ಲಿ ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋ. ಎಲ್ರಿಗೂ ಧನ್ಯವಾದಗಳು.